ನಾಗಮಂಗಲ ತಾಲೂಕಿನ ಬಿಜೆಪಿ ಕಾರ್ಯಕರ್ತ ಹಾಗೂ ಮಾಜಿ ದರಖಾಸ್ತು ಕಮಿಟಿ ಸದಸ್ಯ ನರಸಿಂಹಮೂರ್ತಿ ಜಿಗೌಡ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದ್ದು, ದೇವಲಾಪುರ ಹೋಬಳಿಯ ತಟ್ಟಹಳ್ಳಿ ಗ್ರಾಮದ ಅಶ್ವಥ್ ಎಂಬ ರೈತನಿಂದ ದರಖಾಸ್ತು ಭೂಮಿ ಮಂಜೂರು ಮಾಡಿಸುತ್ತೇನೆ ಎಂದು ಹೇಳಿ ಎರಡು ಲಕ್ಷದ ಇಪ್ಪತ್ತು ಸಾವಿರಗಳನ್ನು ಸಾವಿರ ರೂಪಾಯಿ ಹಣ ಪಡೆದು ರೈತನಿಗೆ ಹಣ ಮತ್ತು ಭೂಮಿ ನೀಡದೆ ವಂಚಿಸಿರುವ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರುದಾರ ತಟ್ಟಹಳ್ಳಿ ಗ್ರಾಮದ ರೈತ ಅಶ್ವಥ ಮಾತನಾಡಿ, ಮುಗ್ಧನಾದ ನನಗೆ ಬಿಜೆಪಿ ಕಾರ್ಯಕರ್ತ ನನ್ನ ಪಕ್ಕದ ಗ್ರಾಮದ ನರಸಿಂಹಮೂರ್ತಿ ರವರು ನಿನಗೆ ಜಮೀನು ಮಂಜೂರು ಮಾಡಿಸುತ್ತೇನೆ ಎಂದು ಹೇಳಿ ಜನವರಿ ತಿಂಗಳು ನನ್ನ ಬಳಿ ಎರಡು ಲಕ್ಷದ ಇಪ್ಪತ್ತು ಸಾವಿರಗಳನ್ನು ಸಾವಿರ ರೂಪಾಯಿ ಹಣ ಪಡೆದು, ಆದರೆ ಇಲ್ಲಿಯವರೆಗೂ ಸುಳ್ಳ ನೆಪಗಳನ್ನು ಹೇಳಿಕೊಂಡು ಬರುತ್ತಿದ್ದು ನನಗೆ ವಂಚಿಸುತ್ತಾರೆ. ಬಡವನಾದ ನನಗೆ ನ್ಯಾಯ ನೀಡಬೇಕೆಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇನೆ ಎಂದು ತಿಳಿಸಿದ್ದಾರೆ.